Friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀವಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಂಗಳೂರಿನ ಸೆಕೆಂಡ್ ಡೇ ವಿಡಿಯೋ ಮಾಡ್ತಾ ಇದ್ದೀನಿ. ನಿನ್ನೆ ರಾತ್ರಿ ಬರೋದು ಲೇಟ್ ಆಯಿತು ರೂಮಿಗೆ, ಹನ್ನೊಂದುವರೆ ಹಿಂಗೆ ಆಯಿತು. ಹಂಗಾಗಿ ನಿನ್ನೆ ರಾತ್ರಿ ಎಂಡ್ ಮಾಡೋಕ್ಕಾಗಲಿಲ್ಲ. ಈಗ ಮತ್ತೆ ಸೆಕೆಂಡ್ ಡೇ ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಇವತ್ತೆಲ್ಲೆಲ್ಲಿ ಹೋಗ್ತೀವಿ ಏನಂತೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ಹೋಗೋಣ ಬನ್ನಿ ಫ್ರೆಂಡ್ಸ್, ಬೆಂಗಳೂರು ಟ್ರಿಪ್ ಮಾಡೋಕ್ಕೆ. ನೋಡಿ ಫ್ರೆಂಡ್ಸ್, ಫ್ರೆಶ್ ಅಪ್ ಆಗಿ ಕೆಳಗಡೆ ಬಂದ್ವಿ. ಇಲ್ಲೇ ನಮ್ಮ ರೂಮ್ ಹತ್ರ ಒಂದು ದೇವಸ್ಥಾನ ಇತ್ತು ಈಶ್ವರಂದು. ಆ ದೇವರಿಗೆ ನಮಸ್ಕಾರ ಮಾಡ್ಕೊಂಡು ಮುಂದೆ ಹೋಗೋಣ ಅಂತಂದೇಳಿ ಇಲ್ಲಿ ದೇವರಿಗೆ ನಮಸ್ಕಾರ ಮಾಡಿ ಹೋಗ್ತಾ ಇದ್ದೀವಿ. ಈಶ್ವರನ ಟೆಂಪಲ್ ಇದು. ನೋಡಿ ಫ್ರೆಂಡ್ಸ್, ಈಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಅಪ್ಪು ಬಾಸ್ ಅಪ್ಪು ಸಮಾಧಿ ನೋಡೋಕ್ಕಾಗಿ ಹೋಗ್ತಾ ಇದ್ದೀವಿ. ಅದಕ್ಕೆ ಮೆಟ್ರೋಗೆ ಹೋಗೋಣ, ಮೆಟ್ರೋದೊಳಗೆ ಹೋಗೋಣ ಅಂತಂದೇಳಿ ಮೆಟ್ರೋ ರೈಲ್ವೆ ಸ್ಟೇಷನಿಗೆ ಬಂದಿದ್ದೀವಿ. ಮೆಟ್ರೋದಿಂದ ಈಗ ನಾವು ಗುರುಗುಂಟಪಾಳ್ಯಕ್ಕೆ ಹೋಗಿ ಅಲ್ಲಿಂದ ಅಪ್ಪುದು ಸಮಾಧಿ ನೋಡೋಕೆ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ನಮ್ಮ ಅಪ್ಪು ಬಾಸಿನ ಸಮಾಧಿ ನೋಡಿ ಆಶೀರ್ವಾದ ಪಡ್ಕೊಂಬರೋಣ.
ನಿಲ್ದಾಣದ ಕಡೆಗೆ ಹೊರಟಿರುವ ರೈಲು ಎರಡನೇ ನಂಬರ್ ಪ್ಲಾಟ್ಫಾರ್ಮ್ ಅನ್ನು ಪ್ರವೇಶಿಸಲಿದೆ. ದಯವಿಟ್ಟು ಪ್ಲಾಟ್ಫಾರ್ಮ್ನ
ಈ ಹುಡುಗಿ ನೋಡಿ ಫ್ರೆಂಡ್ಸ್, ಜಾರ್ಖಂಡದಕ್ಕೆ ಅಂತೆ. ನನ್ನ ಬುಗುಡಿ ನೋಡಿ, ನಿಮ್ಮ ಬುಗುಡಿ ತುಂಬ ಚೆನ್ನಾಗಿದೆ ಆಂಟಿ, ನಿಮ್ಮ ಉತ್ತರ ಕರ್ನಾಟಕದವರೆಲ್ಲರೂ ಇದು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾರಲ್ಲ, ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾ ಇದ್ಲು.
ರೈಲು ಈಗ ಗೊರಗುಂಟೆಪಾಳ್ಯಕ್ಕೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
Train will arrive in
metro metro railway ನಿಲ್ದಾಣ. ಹಾಯ್. ಈಗ ನೋಡಿ ಫ್ರೆಂಡ್ಸ್, ಡಾಕ್ಟರ್ ರಾಜ್ಕುಮಾರ್ ಸಾಮ ಸ್ಮಾರಕ ಭವನ ಹತ್ರ ಬಂದ್ವಿ. ಇಲ್ಲೇ ಅಪ್ಪು ಬಾಸಿಂದ ಇರೋದು ಸಮಾಧಿ. ಇವ ಎಲ್ಲ ಆಶೀರ್ವಾದ ಪಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಬನ್ನಿ ಫ್ರೆಂಡ್ಸ್, ಹೋಗೋಣ ಒಳಗಡೆ.
ನೋಡಿದ್ರೆ ಅಳು ಬರ್ತೈತವ ಇವ. ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪು ಬಾಸ್ನ ನೋಡಿದ್ರೆ ಎಷ್ಟು ಮನ್ಸಿಗೆ ಬೇಜಾರಾಕತಿ. ಅವ್ರು ಸತ್ತಾರ ಅಂತ ಅನ್ಸಂಗೇ ಇಲ್ಲ, ಇನ್ನೂ ಜೀವಂತವಾಗಿ ಅದಾರ ಅನ್ಸತಿ. ಅವ್ರು ಯಾವತ್ತಿಗೂ ಸಾಯಂಗಿಲ್ಲ, ನಮ್ಮೆಲ್ಲರ ಮನಸ್ಸಿನಲ್ಲಿ ಅವ್ರು ಜ- ಶಾಶ್ವತ ನೆಲೆಸಿರ್ತಾರ. ಅವ್ರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಡ್ಕೊಂತೀನಿ ಫ್ರೆಂಡ್ಸ್.
ಸೆಲ್ಫಿ.
ಹ್ಞೂ ಇರಿ.
ಏನು ಚಂದ ನನ್ನ ಪುಟ್ಟ ದೊರೆಯೇ, ಹಾಯಾಗಿ ಮಲಗೋ ಜಾಣ ಮರಿಯೇ, ನನ್ನ ಜಾಣ ಮರಿಯೇ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ, ನೋಡು ಎಂತ ಚಂದ. ರಾತ್ರಿಯಾಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ, ಪುಟ್ಟ ಕಂದ.
ಈಗ ನೋಡಿ ಫ್ರೆಂಡ್ಸ್, ರಾಜ್ಕುಮಾರ್ ಸ್ಮಾರಕ ಭವನ ನೋಡ್ಕೊಂಡು ಅಲ್ಲಿ ರಾಜ್ಕುಮಾರ್ ಸರ್ದು ಅವರ ಆಮ್ಯಾಗ ಪಾರ್ವತಮ್ಮಂದು ಅಪ್ಪು ಬಾಸಿಂದ ಎಲ್ಲ ನೋಡಿಕೊಂಡು ಈ ಕಡೆ ಪಕ್ಕ ಪಕ್ಕದಲ್ಲೇ ಕಂಠೀರವ ಸ್ಟುಡಿಯೋಗೆ ಬಂದ್ವಿ. ಇಲ್ಲಿ ಅಂ ಅಂಬರೀಷ್ ಅವ್ರದ್ದು ಇತ್ತಲ್ಲ ಸಮಾಧಿ, ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಬನ್ನಿ ಫ್ರೆಂಡ್ಸ್. ಇಲ್ಲಿಂದ ಶುರು ಆತನ. ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪು ಬಾಸಿಂದ ಆಶೀರ್ವಾದ ಪಡ್ಕೊಂಡು ಈಗ ಚಿಕ್ಕಪೇಟೆಗೆ ಬಂದ್ವಿ ಮಾರ್ಕೆಟಿಗೆ. ಯಾವ ಥರ ಇದೆ ಏನು ಅಂತಂದೇಳಿ ಭಾಳ ಎಲ್ಲ ನೋಡಿದ್ವಿ ಯೂಟ್ಯೂಬ್ನಾಗೆಲ್ಲ. ಅದೇ ಯಾವ ಥರ ಏನೇನು ಸಿಗ್ತಾವು ಏನಿಲ್ಲ, ಯಾವ್ಯಾವ ರೇಟ್ ಇದೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಬನ್ನಿ ಫ್ರೆಂಡ್ಸ್, ಚಿಕ್ಕಪೇಟೆ ನೋಡೋಣ.
ಹ್ಞೂ ಅದ್ಯಾವ್ದದು? ಇದು ಯಾವ್ದಿದು? ಕೈ ತೆಗಿ, ಕೈ ಬಿಡು ಕೆಳಗ. ಹಾಂ, ಹಂಗ. ಹ್ಞೂ, ನಡಿ. ನೋಡಿ ಫ್ರೆಂಡ್ಸ್, ಚಿಕ್ಕಪೇಟೆ ಅಡ್ಡಾಡ್ತಾ ಇದ್ದೀವಿ. ಹಂಗೆ ನಾವು ಕೇಳ್ತಾ ಇದೀವಿ ರೇಟ್ ಅವು ಇವು ಅಂತಂದೇಳಿ. ಆದ್ರೆ ನಮ್ಮ ಹುಬ್ಳಿಗೂ ಚಿಕ್ಕಪೇಟೆಗೂ ಏನಂತ ಏನು ಡಿಫ್ರೆಂಟ್ ಅನಿಸ್ಲಿಲ್ಲ. ಎಲ್ಲ ಒಂದೇ ರೇಟ್ ಐತಿ. ಆ ಥರ ಏನೋ ರೇಟ್ ಏನು ಅಷ್ಟೇನು ಕಡಿಮೆ ಅಂತ ಏನು ಅನಿಸ್ಲಿಲ್ಲ ಚಿಕ್ಕಪೇಟೆ ನನಗೇನು. ಎಲ್ಲ ಆದ್ರೆ ಫುಲ್ಲು ಗಲಾಟೆ, ಫುಲ್ ರಶ್ ಅಂದ್ರೆ ರಶ್ಶು. ಎಲ್ಲ ಥರ ಐಟಮ್ಸು, ಎಲ್ಲ ಇದು ಸಾಮಗ್ರಿಗಳು ಸಿಗ್ತಾವೆ ಚಿಕ್ಕಪೇಟೆ ಒಳಗೆ. ಸೇಮ್ ನಮ್ಮ ಹುಬ್ಳಿ ಇದ್ದಂಗೆ ಐತಿ. ಹುಬ್ಳಿ ಸ್ವಲ್ಪ ಸಣ್ಣದಾಕೈತಿ, ಇದು ಸ್ವಲ್ಪ ದೊಡ್ಡದೈತಿ ಅಷ್ಟೇ.
ಕರೆಕ್ಟ್ ಬನಶಂಕರಿ ತಾನೇ?
ನೋಡಿ ಫ್ರೆಂಡ್ಸ್, ಈಗ ಚಿಕ್ಕಪೇಟೆ ಮಾರ್ಕೆಟ್ ಎಲ್ಲ ಅಡ್ಡಾಡ್ಕೊಂಡು ಎಲ್ಲ ಮುಗ್ಸ್ಕೊಂಡು ರೂಮ್ಗೆ ಹೋಗ್ತಾ ಇದ್ದೀವಿ. ಈಗ ರೂಮ್ನ ನಾವೆಲ್ಲ ಕ್ಲೋಸ್ ಮಾಡ್ಬೇಕು ಇವತ್ತು, ಅದಕ್ಕೆ ರೂಮ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ರೂಮಿಗೆ ಹೋಗೋಣ. ನೋಡಿ ಫ್ರೆಂಡ್ಸ್, ಈಗೆಲ್ಲ ರೂಮ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಬಂದ್ವಿ. ಈಗ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದೀವಿ. ಮೈಸೂರಿಗೆ ಹೋಗ್ಬೇಕು ಇಲ್ಲಿಂದ. ಮೈಸೂರು ಬಸ್ ಎಲ್ಲಿ ಸಿಗ್ತಾವೆ ಏನಂತ ಎಲ್ಲ ಹೋಗಿ ವಿಚಾರ ಮಾಡ್ಬೇಕೀಗ.
ಅವ್ನ ಹೋಟೆಲಿಗೆ ಮೊದ್ಲು ಅದು ಗುಡ್ ಬಾಯ್.
ಬನ್ನಿ ಫ್ರೆಂಡ್ಸ್, ಬಸ್ ಸ್ಟ್ಯಾಂಡಿಗೆ ಹೋಗೋಣ. ನೋಡಿ ಫ್ರೆಂಡ್ಸ್, ಮೈಸೂರಿಗೆ ಬಂದ್ವಿ. ಈಗ ರಾತ್ರಿ ಹನ್ನೆರಡುವರೆ ಆಯಿತು ನಾವು ರೂಮ್ ಮಾಡೋದ್ರಾಗ. ಇಲ್ಲಿ ಬಂದಾಗ ಹನ್ನೊಂದುವರೆಗಿತ್ತು. ಎಲ್ಲ ರೂಮ್ಗಳೆಲ್ಲ ಅಡ್ಡಾಡಿ ರೂಮ್ ಬುಕ್ ಮಾಡೋದ್ರಾಗ ಹನ್ನೆರಡುವರೆ ಆಯಿತು. ಈಗ ರೂಮಿಗೆ ಬಂದ್ವಿ, ಕೂತ್ಕೊಂಡಿವಿ. ಈಗ ಫ್ರೆಶ್ ಅಪ್ ಆಗ್ಬೇಕು ಒಂದಿಟ್ಟು. ಮಲ್ಕೊಂಡು ರೆಸ್ಟ್ ತೊಗೊಂಡು ಬೆಳಗ್ಗೆ ಎಲ್ಲೆಲ್ಲಿಗೆ ಹೋಗೋದು ಏನಂತೆಲ್ಲ ಹೇಳ್ತೀವಿ. ಬನ್ನಿ ಫ್ರೆಂಡ್ಸ್, ಈಗ ಮಲ್ಕೊಳೋಣ.
ನೋಡಿ ಫ್ರೆಂಡ್ಸ್, ಬೆಂಗಳೂರು ಸೆಕೆಂಡ್ ಡೇ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತು ನಿಮಗೆ ಆ, ಎಲ್ಲೆಲ್ಲಿ ಹೋಗಿದ್ವಿ, ಅಪ್ಪು ಬಾಸ್ ಸಮಾಧಿಗೆ ಹೋಗಿದ್ವಿ, ಆಮೇಲೆ ಚಿಕ್ಕಪೇಟೆಗೆ ಹೋಗಿದ್ವಿ. ಆ, ದಿನಕ್ಕೆ ಎರಡೇ ಪ್ಲೇಸ್ ನೋಡೋಕ್ಕಾಗೋದು. ಆ, ಇವತ್ತಿಗೆ ಬೆಂಗಳೂರದ್ದು ವಿಡಿಯೋನ ಕ್ಲೋಸ್ ಮಾಡ್ತೀನಿ. ಟೂ ಡೇಸ್ ಇದ್ವಿ ಬೆಂಗಳೂರಿನಾಗ, ಟೂ ಡೇಸ್ ವಿಡಿಯೋನು ಹಾಕಿದ್ದೀನಿ. ಆ, ಮತ್ತೆ ನೆಕ್ಸ್ಟ್ ಮೈಸೂರಿಗೆ ಹೋಗ್ತಾ ಇದ್ವಿ, ಅಲ್ಲಿದ್ದು ಏನಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೇಗಿದೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. Bye friends.